ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಚನ್ನವೀರ ಕಣವಿಯವರ ಬಗ್ಗೆ ಕವಿ ಪರಿಚಯನ ನೋಡಿದ್ವಿ. ಹಾಗಾದರೆ ಇಂದಿನ ತರಗತಿಯಲ್ಲಿ ಜೆ ಪಿ ರಾಜರತ್ನಂ ಅವರ ಕವಿ ಪರಿಚಯನ ತಿಳ್ಕೊಳ್ಳೋಣ. ಹಾಗಾದರೆ ಮೊದಲಿಗೆ ಅವ್ರದ್ದೊಂದು ಸಣ್ಣದೊಂದು ಕಿರು ಪರಿಚಯನ ಮಾಡ್ಕೊಂಬಿಡೋಣ. ಹೆಸರು ಜೆ ಪಿ ರಾಜ ರತ್ನಂ, ತಂದೆ ಜೆ ಪಿ ಗೋಪಾಲಕೃಷ್ಣ ಗೋಪಾಲಕೃಷ್ಣ ಅಯ್ಯಂಗಾರ್ ಹಾಗೂ ಇವರ ಜನನ ಐದು ಹನ್ನೆರಡು ಹತ್ತೊಂಬತ್ತು ನೂರ ಎಂಟು, ಸ್ಥಳ ಕ್ಲೋಸ್ ಪೇಟೆ, ಅಂದರೆ ಈಗಿನ ರಾಮನಗರ. ಮತ್ತು ಇವರ ಕಾವ್ಯನಾಮ ಭ್ರಮರ, ಭಾಷೆ ಕನ್ನಡ, ಪಾಲಿ, ಪ್ರಾಕೃತಿ ಮತ್ತು ಇಂಗ್ಲಿಷ್. ಇವರ ವೃತ್ತಿ ಕಥೆಗಾರ ಹಾಗೂ ಗೀತರಚನೆ, ಬರಹಗಾರ ಮತ್ತು ಕವಿ ಹಾಗೂ ಸಂಪಾದಕರು. ಇವರ ಬಾಳ ಸಂಗಾತಿ ಮೊದಲನೆಯದಾಗಿ ಮೊದಲನೆಯವರು ಲಲಿತಮ್ಮ ಹಾಗೂ ಎರಡನೆಯವರು ಸೀತಮ್ಮ. ಇವರ ಅಭ್ಯಾಸ ಮಾಡಿದ ವಿದ್ಯಾಸಂಸ್ಥೆ ಮಾಸ್ಟರ್ ಆಫ್ ಆರ್ಟ್ಸ್ ಹಾಗೂ ಇವರ ಮರಣ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ತಮ್ಮ ಎಪ್ಪತ್ತನೇ ವಯಸ್ಸಿನಲ್ಲಿ ಮರಣ ಮರಣವನ್ನು ಹೊಂದುತ್ತಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ತಮ್ಮ ಎಪ್ಪತ್ತನೇ ವಯಸ್ಸಿನಲ್ಲಿ ಮರಣವನ್ನು ಹೊಂದುತ್ತಾರೆ. ರಾಜ ಎಂಬ ಹೆಸರಿನವರು ಜೆ ಪಿ ರಾಜರತ್ನಂ ಆಗಿದ್ದು ಹೇಗೆ ಅಂತ ಮೊದಲು ನೋಡೋಣ.
ರಾಜ ಲೋಯರ್ ಸೆಕೆಂಡರಿ ಅಂದರೆ ಈಗಿನ ಏಳನೆಯ ತರಗತಿಯಲ್ಲಿ ಓದುತ್ತಿದ್ದಾಗ ಇಂಗ್ಲಿಷ್ ಮೇಷ್ಟ್ರು ಒಬ್ಬರು ಅಂದು ತಪ್ಪಾಗಿ ಪಾಠ ಮಾಡಿದರು. ಕೂಡಲೇ ರಾಜ ಎದ್ದು ನಿಂತು ಆ ತಪ್ಪೇನೆಂದು ತೋರಿಸಿಕೊಟ್ಟರು. ಇದರಿಂದ ಮುಖ್ಯೋಪಾಧ್ಯಾಯರು ಆ ಉಪಾಧ್ಯಾಯನಿಗೆ ಛೀಮಾರಿ ಹಾಕಲು ಅವರು ಆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೊರಟರು. ನಂತರ ಆ ಜಾಗಕ್ಕೆ ಬಂದ ಬೇರೆ ಉಪಾಧ್ಯಾಯರು ಹಿಂದಿನ ಕತೆ ಕೇಳಿ ರಾಜನನ್ನು ಕೆಣಕುತ್ತಾ ರತ್ನಗಳು ಎಂದು ನಗೆಯಾಡುತ್ತಿದ್ದರು. ಮೇಷ್ಟ್ರು ಅಣಕದ ಮಾತಿಗೆ ನೊಂದ ರಾಜ ಕ್ಲಾರ್ಕ್ ಹತ್ತಿರ ಹೋಗಿ ತನ್ನ ಹೆಸರನ್ನು ರಾಜರತ್ನಂ ಎಂದು ಸೇರಿಸಿದ. ಇದನ್ನು ತಿಳಿದ ನಗೆಯಾಡಿದ ಮೇಷ್ಟ್ರಿಗೆ ಮುಖಭಂಗವಾಯಿತು. ಈ ಹೆಸರೇ ಕಾಯಮಾಗಿ ಉಳಿಯಿತು. ನೋಡಿದ್ರಲ್ಲ, ರಾಜ ಎಂಬ ಹೆಸರಿನವರು ರಾಜರತ್ನಂ ಆಗಿದ್ದು ಈ ರೀತಿಯಾಗಿ. ಹಾಗಾದ್ರೆ ಮುಂದೆ ನೋಡೋಣ. ಇವರ ತಂದೆಯವರು ಮೈಸೂರಿನ ಶಾಲೆಯೊಂದರಲ್ಲಿ ಉಪಾಧ್ಯಾಯರಾಗಿದ್ದರು. ಶ್ರೀನಿವಾಸ ಅಯ್ಯಂಗಾರ್ ಇವರ ದೊಡ್ಡಪ್ಪ. ರಾಜರತ್ನಂ ಅವರು ನಾಲ್ಕು ವರ್ಷದವರಿದ್ದಾಗಲೇ ಅವರ ತಾಯಿ ಸ್ವರ್ಗಸ್ಥರಾದರು. ಬೆಳೆಸಿದ್ದು ಇವರ ಅಜ್ಜಿ. ಕೆಲಕಾಲ ಕೊಳ್ಳೇಗಾಲದಲ್ಲಿ ವಿದ್ಯಾಭ್ಯಾಸವಾಯಿತು. ಬಳಿಕ ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಮುಂದುವರಿಯಿತು. ರಾಜರತ್ನಂ ಅವರು ಎಳೆ ವಯಸ್ಸಿನಲ್ಲಿಯೇ ಸಾಹಿತ್ಯ ಸಂಗೀತಗಳ ಪರಿಚಯವಾಯಿತು. ಮನೆಯಲ್ಲಿ ಒಳ್ಳೆಯ ಸುಸಂಸ್ಕೃತ ವಾತಾವರಣ ದೊರೆತಿತ್ತು. ತಂದೆ ಮಗನಿಗೆ ಸುಸಂಸ್ಕೃತ ಶ್ಲೋಕಗಳನ್ನು, ಹಳೆಗನ್ನಡದ ನೀತಿ ಪದ್ಯಗಳನ್ನು ಹೇಳಿಕೊಡುತ್ತಿದ್ದರು. ತಾವು ಪಾಠ ಮಾಡಲು ಹೋಗುತ್ತಿದ್ದ ತರಗತಿಗಳಿಗೆ ಮಗನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಿದ್ದರು. ನೇರವಾಗಿ ಲೋಯರ್ ಸೆಕೆಂಡರಿ ತರಗತಿಯಿಂದ ಶಾಲಾ ಶಿಕ್ಷಣವನ್ನು ಪ್ರಾರಂಭಿಸಿದರು. ರಾಜರತ್ನಂ ತರ ಅವರು ಯಾವಾಗಲೂ ಏನಾದರೊಂದು ಪುಸ್ತಕ ಓದುವ ಗೀಳು. ಚಿಕ್ಕ ವಯಸ್ಸಿಗೆ ಪಂಚತಂತ್ರ, ಈ ಸೋಪಿನ ಕ ನೀತಿ ಕಥೆಗಳು, ಬಿ ವೆಂಕಟಾಚಾರ್ಯರ ಕೃತಿಗಳನ್ನು ಓದುತ್ತಿದ್ದರು. ಕಾಲೇಜು ಸೇರುವ ವೇಳೆಗೆ Charles Dickens, Arthur Conan Doyle ಮೊದಲಾದ ಇಂಗ್ಲಿಷ್ ಲೇಖಕರ ಪುಸ್ತಕಗಳನ್ನು ಓದಿ ಮುಗಿಸಿದ್ದರು. ಇವರು ಬೆಂಗಳೂರಿನ ಹೆಸರಾಂತ ವಿದ್ಯಾಸಂಸ್ಥೆಯಾದ ಸೆಂಟ್ರಲ್ ಕಾಲೇಜನ್ನು ಸೇರಿದರು. ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದು ಕಾಲಕ್ಕೆ ಆ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದರು. B M Srikantaiah, A R Krishnashastri, V Sitaramaiah, Venkannaiah ಮೊದಲಾದವರು ರಾಜರತ್ನಂ ಅವರಿಗೆ ಬೆಂಗಳೂರು ಮತ್ತು ಮೈಸೂರು ಕಾಲೇಜಿನಲ್ಲಿ ಲಭಿಸಿದ ಉಪಾಧ್ಯಾಯರು. ಸೆಂಟ್ರಲ್ ಕಾಲೇಜಿನಲ್ಲಿ ಇಂಗ್ಲಿಷ್, ಕನ್ನಡ ವಿಷಯಗಳ ಜೊತೆಗೆ ವಿಜ್ಞಾನವನ್ನು ಓದಿದ ರಾಜರತ್ನಂ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಬಿ ಎ ಪದವಿಯನ್ನು ಮಾಡಿಕೊಂಡರು. ತಮ್ಮ ಗದ್ಯ ಬರವಣಿಗೆಯಿಂದ ಹೆಸರಾಗಿದ್ದ ಎ ಆರ್ ಕೃಷ್ಣಶಾಸ್ತ್ರಿಗಳು ಪಾಠ ಮಾಡುತ್ತಿದ್ದ ಸೊಗಸು ರಾಜರತ್ನಂ ಅವರನ್ನು ಸೆಳೆದಿತ್ತು. ಬಿಎ ಮುಗಿಸಿದ ನಂತರ ಕನ್ನಡದ ಎಂಎ ಸ್ನಾತಕೋತ್ತರ ಪದವಿ ಕಲಿಯಲು ಮೈಸೂರಿಗೆ ಹೋದರು. ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಕನ್ನಡದಲ್ಲಿ ಎಂಎ ಪದವಿಯನ್ನ ಪಡೆದರು. ಎಂಎ ಪಾಸಾಗಿದ್ದರೂ ಕೂಡ ಯಾವ ಕೆಲಸವೂ ಸಿಗಲಿಲ್ಲ. ತಾರೆ ಎಂಬ ಪದ್ಯಕ್ಕೆ ಬಿ ಎಂ ಶ್ರೀ ಅವರು ಚಿನ್ನದ ಪದಕ ನೀಡಿ ಗೌರವಿಸಿದ್ದರು. ಆಗಿನಿಂದ ಬರೆಯುವ ಹಂಬಲ ಹೆಚ್ಚಾಯಿತು. ಮಾಸ್ತಿಯವರು ಇವರಿಗೆ ಬರೆಯುವ ಕೆಲಸ ಹಚ್ಚಿ ತಿಂಗಳಿಗೆ ಇಪ್ಪತ್ತೈದು ರೂಪಾಯಿ ನೀಡಿದ್ದರು. ಹುಯನ್ಸ್ತಾಂಗ್, ಫಾಹಿಯಾನ್ ಮೊದಲಾದ ಬೌದ್ಧ ಯಾತ್ರಿಕರ ಕುರಿತು ಚೀನಾ ದೇಶದ ಬೌದ್ಧ ಯಾತ್ರಿಕರು ಎಂಬ ಪುಸ್ತಕವನ್ನು ಬರೆದರು. ಹತ್ತೊಂಬತ್ತು ನೂರ ಮೂವತ್ತರ ಮೂವತ್ತೆಂಟರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡದ ಇಲಾಖೆಯಲ್ಲಿ ಪಂಡಿತ ಹುದ್ದೆ ಹಾಗೂ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ಕನ್ನಡ ಪಂಡಿತರಾಗಿ, ತುಮಕೂರು ಮುಂತಾದ ಕಡೆಗಳಲ್ಲಿ ಉಪಾಧ್ಯಾಯರಾಗಿ ಸೇವೆಯನ್ನು ಸಲ್ಲಿಸಿದರು. ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಕೆಲಸದಿಂದ ನಿವೃತ್ತಿಯಾದ ಮೇಲೂ ಯು ಜಿ ಸಿ ಅಂದರೆ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಉಪಾಧ್ಯಾಯರಾಗಿ ನೇಮಕಗೊಂಡು ಮೂರು ವರ್ಷ ಸೇವೆಯನ್ನ ಸಲ್ಲಿಸಿದರು. ಹಾಗಾದರೆ ನೋಡಿದ್ರಲ್ಲ, ಇಂದಿನ ತರಗತಿಯಲ್ಲಿ ನಾವು ಜೆ ಪಿ ರಾಜರತ್ನಂ ಅವರ ಕಿರುಪರಿಚಯನ ಮಾಡಿಕೊಂಡ್ವಿ. ಅವರು ಸೇವೆ ಸಲ್ಲಿಸಿದ ಕ್ಷೇತ್ರಗಳನ್ನು ನೋಡ್ಕೊಂಡು ಬಂದ್ವಿ. ಮತ್ತೆ ಮುಂದಿನ ತರಗತಿಯಲ್ಲಿ ಅವರು ಬರೆದ ನಾಟಕಗಳು ಹಾಗೂ ಅವರಿಗೆ ಬಂದ ಗೌರವ ಪ್ರಶಸ್ತಿಗಳು ಮತ್ತು ಅವರ ಪದ್ಯಗಳನ್ನು ನೋಡ್ ನೋಡೋಣ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.